ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಸಾಮಾನ್ಯವಾಗಿ ಆರ್ಸಿಬಿ ಎಂದು ಸಂಕ್ಷಿಪ್ತಗೊಳಿಸಲಾಗಿದೆ, ಕರ್ನಾಟಕ, ಬೆಂಗಳೂರು ಮೂಲದ ವೃತ್ತಿಪರ ಫ್ರಾಂಚೈಸ್ ಕ್ರಿಕೆಟ್ ತಂಡವಾಗಿದ್ದು, ಇದು ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ ಆಡುತ್ತದೆ. ಫ್ರ್ಯಾಂಚೈಸ್ ಅನ್ನು ಎರಡು ಸಾವಿರದ ಎಂಟು ರಲ್ಲಿ ಯುನೈಟೆಡ್ ಸ್ಪಿರಿಟ್ಸ್ ಸ್ಥಾಪಿಸಿತು ಮತ್ತು ಅದರ ಮದ್ಯದ ಬ್ರ್ಯಾಂಡ್ ರಾಯಲ್ ಚಾಲೆಂಜ್ ನಂತರ ಹೆಸರಿಸಲಾಯಿತು. ರಾಯಲ್ ಚಾಲೆಂಜರ್ಸ್ ತಮ್ಮ ತವರಿನ ಪಂದ್ಯಗಳನ್ನು ಮೂವತ್ತೆರಡು ಸಾವಿರ ಸಾಮರ್ಥ್ಯದ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆಡುತ್ತಾರೆ. Royal Challengers Indian Premier League ಅನ್ನು ಗೆದ್ದಿಲ್ಲ. ಆದರೆ ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹದಿನಾರು ರ ನಡುವೆ ಮೂರು ಸಂದರ್ಭಗಳಲ್ಲಿ ರನ್ನರ್ ಅಪ್ ಆಗಿ ಮುಗಿಸಿದೆ. ತಂಡವು ಐಪಿಎಲ್ನಲ್ಲಿ ಕ್ರಮವಾಗಿ ಇನ್ನೂರ ಅರವತ್ಮೂರು ಮತ್ತು ನಲವತ್ತೊಂಬತ್ತು ರ ಗರಿಷ್ಠ ಮತ್ತು ಕಡಿಮೆ ಮೊತ್ತಗಳ ದಾಖಲೆಗಳನ್ನು ಹೊಂದಿದೆ. ರಾಯಲ್ ಚಾಲೆಂಜರ್ಸ್ ತಂಡವು ಅರವತ್ತೊಂಬತ್ತು ಡಾಲರ್ ಎಂಟು ಮಿಲಿಯನ್ ಮೌಲ್ಯವನ್ನು ಹೊಂದಿದ್ದು, ಅವರನ್ನು ಅತ್ಯಂತ ಮೌಲ್ಯಯುತ ಐಪಿಎಲ್ ಫ್ರಾಂಚೈಸಿಗಳಲ್ಲಿ ಒಂದಾಗಿದೆ. ಸೆಪ್ಟೆಂಬರ್ ಎರಡು ಸಾವಿರದ ಏಳು ರಲ್ಲಿ, ಭಾರತೀಯ ಕ್ರಿಕೆಟ್ ಮಂಡಳಿ, ಬಿಸಿಸಿಐ, ಪ್ರೀಮಿಯರ್ ಲೀಗ್ ಅನ್ನು ಸ್ಥಾಪಿಸುವುದಾಗಿ ಘೋಷಿಸಿತು, ಇದು ಎರಡು ಸಾವಿರದ ಎಂಟು ರಲ್ಲಿ ಪ್ರಾರಂಭವಾಗುವ ಟ್ವೆಂಟಿ ಇಪ್ಪತ್ತು ಸ್ಪರ್ಧೆಯಾಗಿದೆ. ಬೆಂಗಳೂರು ಸೇರಿದಂತೆ ಭಾರತದ ಎಂಟು ವಿವಿಧ ನಗರಗಳನ್ನು ಪ್ರತಿನಿಧಿಸುವ ಸ್ಪರ್ಧೆಯ ತಂಡಗಳನ್ನು ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಎಂಟು ರಂದು ಮುಂಬೈನಲ್ಲಿ ಹರಾಜಿನಲ್ಲಿ ಇಡಲಾಯಿತು. ಬೆಂಗಳೂರು ಫ್ರಾಂಚೈಸಿಯನ್ನು ವಿಜಯ್ ಮಲ್ಯ ಅವರು ಖರೀದಿಸಿದರು, ಅವರು ನೂರ ಹನ್ನೊಂದು ಡಾಲರ್ ಆರು ಮಿಲಿಯನ್ ಪಾವತಿಸಿದರು. ಮುಂಬೈ ಇಂಡಿಯನ್ಸ್ಗಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ ನೂರ ಹನ್ನೊಂದು ಡಾಲರ್ ಒಂಬತ್ತು ಮಿಲಿಯನ್ ಬಿಡ್ ಮಾಡಿದ ನಂತರ ಇದು ತಂಡಕ್ಕೆ ಎರಡನೇ ಅತಿ ಹೆಚ್ಚು ಬಿಡ್ ಆಗಿತ್ತು. ಎರಡು ಸಾವಿರದ ಎಂಟು ರ ಆಟಗಾರರ ಹರಾಜಿಗೆ ಮುಂಚಿತವಾಗಿ, ಐಪಿಎಲ್ ರಾಹುಲ್ ದ್ರಾವಿಡ್ ಅವರನ್ನು ಬೆಂಗಳೂರು ಫ್ರಾಂಚೈಸಿಗೆ ಐಕಾನ್ ಆಟಗಾರ ಎಂದು ಹೆಸರಿಸಿತು, ಇದರರ್ಥ ದ್ರಾವಿಡ್ ಹರಾಜಿನಲ್ಲಿ ಅತಿ ಹೆಚ್ಚು ಬಿಡ್ ಮಾಡಿದ ಆಟಗಾರನಿಗಿಂತ ಹದಿನೈದು ಶೇಕಡಾ ಹೆಚ್ಚು ಪಾವತಿಸುತ್ತಾರೆ. ಫ್ರಾಂಚೈಸ್ ಹರಾಜಿನಲ್ಲಿ Jacques Kallis, Anil Kumble, Zaheer Khan, Mark Boucher, Dale Steyn ಮತ್ತು ಕ್ಯಾಮರೂನ್ ವೈಟ್ನಂತಹ ಹಲವಾರು ಭಾರತೀಯ ಮತ್ತು ಅಂತರರಾಷ್ಟ್ರೀಯ ಆಟಗಾರರನ್ನು ಸ್ವಾಧೀನಪಡಿಸಿಕೊಂಡಿತು. ಅವರು ರಾಸ್ ಟೇಲರ್, ಮಿಸ್ಬಾ ಉಲ್ ಹಕ್ ಮತ್ತು ಭಾರತ ಅಂಡರ್ ಹತ್ತೊಂಬತ್ತು ವಿಶ್ವಕಪ್ ವಿಜೇತ ನಾಯಕ ವಿರಾಟ್ ಕೊಹ್ಲಿ ಅವರನ್ನು ಎರಡನೇ ಸುತ್ತಿನ ಹರಾಜಿನಲ್ಲಿ ಸಹಿ ಹಾಕಿದರು. ಉದ್ಘಾಟನಾ ಋತುವಿನಲ್ಲಿ ತಂಡವು ಹದಿನಾಲ್ಕು ಪಂದ್ಯಗಳಲ್ಲಿ ನಾಲ್ಕು ರಲ್ಲಿ ಮಾತ್ರ ಗೆದ್ದಿತು, ಎಂಟು ತಂಡಗಳ ಪಟ್ಟಿಯಲ್ಲಿ ಏಳನೇ ಸ್ಥಾನ ಗಳಿಸಿತು. ದ್ರಾವಿಡ್ ಮಾತ್ರ ಪಂದ್ಯಾವಳಿಯಲ್ಲಿ ಮುನ್ನೂರು ಕ್ಕೂ ಹೆಚ್ಚು ರನ್ ಗಳಿಸುವಲ್ಲಿ ಯಶಸ್ವಿಯಾದರು ಮತ್ತು ಅವರ ಕಳಪೆ ಫಾರ್ಮ್ನಿಂದಾಗಿ ಅವರು ತಮ್ಮ ದುಬಾರಿ ವಿದೇಶಿ ಆಟಗಾರ ಕಾಲಿಸ್ ಅವರನ್ನು ಕೆಲವು ಪಂದ್ಯಗಳಿಗೆ ಬೆಂಚ್ ಮಾಡಬೇಕಾಯಿತು. ಅಂತ್ಯ ಚೌಕಾಕಾರದ ಆವರಣ. ಋತುವಿನ ಮಧ್ಯದಲ್ಲಿ ವೈಫಲ್ಯಗಳ ಸರಮಾಲೆಯು ಸಿಇಒ ಚಾರು ಶರ್ಮಾ ಅವರನ್ನು ವಜಾಮಾಡಲು ಕಾರಣವಾಯಿತು, ಅವರ ಸ್ಥಾನವನ್ನು ಬ್ರಿಜೇಶ್ ಪಟೇಲ್ ಅವರನ್ನು ನೇಮಿಸಲಾಯಿತು. ತಂಡದ ಮಾಲೀಕ ವಿಜಯ್ ಮಲ್ಯ ಅವರು ದ್ರಾವಿಡ್ ಮತ್ತು ಶರ್ಮಾ ಅವರನ್ನು ಹರಾಜಿನಲ್ಲಿ ಆಯ್ಕೆ ಮಾಡಿದ ಆಟಗಾರರ ಬಗ್ಗೆ ಸಾರ್ವಜನಿಕವಾಗಿ ಟೀಕಿಸಿದರು ಮತ್ತು "ತಂಡದ ಆಯ್ಕೆಯಿಂದ ದೂರವಿರುವುದು ಅವರ ದೊಡ್ಡ ತಪ್ಪು" ಎಂದು ಹೇಳಿದರು. ಅಂತಿಮವಾಗಿ ಮುಖ್ಯ ಕ್ರಿಕೆಟ್ ಅಧಿಕಾರಿ ಮಾರ್ಟಿನ್ ಕ್ರೋವ್ ರಾಜೀನಾಮೆ ನೀಡಿದರು. ಡಫ್ ಮತ್ತು ಫೆಲ್ಪ್ಸ್ ನಡೆಸಿದ ಸಮೀಕ್ಷೆಯ ಪ್ರಕಾರ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಬ್ರ್ಯಾಂಡ್ ಮೌಲ್ಯವು ಎರಡು ಸಾವಿರದ ಹತ್ತೊಂಬತ್ತು ರಲ್ಲಿ ಐನೂರ ತೊಂಬತ್ತೈದು ಕೋಟಿ ರೂಪಾಯಿ ಎಪ್ಪತ್ತೈದು ಮಿಲಿಯನ್ ಡಾಲರ್ ಎಂದು ಅಂದಾಜಿಸಲಾಗಿದೆ.